ಅಣ್ಣ,
ಏನಪ್ಪ ಸಮಾಚಾರ?
ಅಣ್ಣ,
ಇಲ್ಲೇನಪ್ಪ ಸಮಸ್ಯೆ ಕೇಳ್ತೀನಿ.
ನನ್ನ ಡಾಕ್ಟರ್ ಕೋರ್ಸ್ ಮುಗೀತು. ಸರ್ಕಾರದವರು ಎಲ್ಲರನ್ನು ಆಯ್ಕೆ ಮಾಡಿ ಅಮೆರಿಕಕ್ಕೆ ಟ್ರೈನಿಂಗ್ ಅಂತ ಕಳಿಸ್ತಾ ಇದಾರೆ ಅಣ್ಣ. ಅದರಲ್ಲಿ ನಾನು ಒಬ್ಬ ಸದಸ್ಯನಾಗಿದ್ದೀನಣ್ಣ.
ಹೌದಾ ಅಮರ್, ನಿನ್ನ ಶ್ರಮಕ್ಕೆ ಪ್ರತಿಫಲವಾಗಿ ಆ ಭಗವಂತ ನಿನಗೆ ಒಳ್ಳೆಯದನ್ನೇ ಮಾಡಿದ. ಅಂದಾಗೆ ಅಮೆರಿಕ ಹೋಗೋಕೆ ಎಷ್ಟು ಖರ್ಚಾಗೋದಪ್ಪ?
ಅಣ್ಣ, ಹಣವನ್ನ ನೀನೇನು ಕೊಡ್ಬೇಕಾಗಿಲ್ಲ ಅಣ್ಣ,
ಹೌದಾ? ಮತ್ತೆ
ಎಲ್ಲ ಸರ್ಕಾರದವರೇ ನೋಡ್ಕೊಳ್ತಾರೆ ಅಣ್ಣ.
ಆ ಭಗವಂತ ನಮ್ಮನ್ನು ಕೈ ಬಿಟ್ಟಿಲ್ಲಪ್ಪ. ನನ್ನ ಪ್ರತಿಯೊಂದು ಹಂತದಲ್ಲೂ ಭಗವಂತ ನನ್ನ ಕೈ ಹಿಡಿತಾನೆ ಬಂದಿದ್ದಾನೆ. ಅಮರ್, ಅಮೆರಿಕಕ್ಕೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರಿಬೇಡ ಕಣಪ್ಪ. ಆದಷ್ಟು ಬೇಗ ಈ ತಾಯ್ನಾಡಿಗೆ ಮರಳಿ ಬಂದ್ಬಿಡಪ್ಪ.
ಅಣ್ಣ, ನಾನು ಅನಾಥನಾಗಿ ಬಿದ್ದಿದ್ದ ನನ್ನನ್ನು ಕರ್ಕೊಂಡು ಬಂದು ನಿನ್ನ ಮೈ ಮೇಲಿರೋ ಬಟ್ಟೆಯನ್ನು ನನಗೆ ಕೊಟ್ಟು ದೊಡ್ಡ ಉದ್ಯೋಗನಾಗಿ ಮಾಡಿ ಒಳ್ಳೆ ಡಾಕ್ಟರ್ ಮಾಡುವಂತ ಗುರುತಿಸುವ ಮಾಡಿರುವ ನಿನ್ನನ್ನು ಮರೆಕಾಯ್ತದೇನಣ್ಣ? ಖಂಡಿತ ಇಲ್ಲ ಅಣ್ಣ. ಡಾಕ್ಟರ್ ಕೋರ್ಸ್ ಮುಗಿಸ್ಕೊಂಡು ಬಂದು ನಿನ್ ಮದುವೆ ಆಗಿರೋ ನನ್ನ ಅತ್ತಿಗೆ ನಿನ್ನ ಮಕ್ಕಳ ಜೊತೆ ಈ ಊರಿನಲ್ಲೇ ಆಯಾಗಿಟ್ಬಿಡ್ತೀನಣ್ಣ.
ಅಮರ್, ನನಗೆ ಆ ಭಗವಂತ ದುಡಿಯೋ ಶಕ್ತಿ ಕೊಟ್ಟಿದ್ದಾನೆ, ದುಡಿತೀನಿ. ನಿನ್ನ ದುಡಿಮೆಯ ಫಲವೆಲ್ಲ ಬಡವರ ಸೇವೆಗೆ ಮುಡುಪಾಗಿದೆಯಪ್ಪ. ನೀನು ಆದಷ್ಟು ಬೇಗ ಟ್ರೈನಿಂಗ್ ಮುಗಿಸ್ಕೊಂಡು ಬಂದ್ಬಿಡಪ್ಪ.
ಸರಿ ಅಣ್ಣ, ನನಗೆ ಟೈಮ್ ಆಯ್ತು, ನಾನಿನ್ನು ಬರ್ತೀನಣ್ಣ.
ಸರಿಯಪ್ಪ.
ತಂಗಾಳಿ, ಗುರುಗುಟ್ಟುವ ಹಕ್ಕಿಗಳ ನಾದ, ಬೆಟ್ಟಗಳ ನಡುವೆ ಸೀಳಿಕೊಂಡು ಬರುತ್ತಿರುವ ರವಿಯ ಒಂಗಿರಣ, ಕೋಗಿಲೆಗಳ ಗಾನ, ಇವೆಲ್ಲವನ್ನು ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ಸಂತೋಷ ಆಗ್ತಾ ಇದೆ. ಈ ನನ್ನ ಮನಸ್ಸೆಂಬ ಕ್ಯಾಮ್ರಾದಲ್ಲಿ ಈ ಸುಂದರವಾದ ಸ್ಥಳಗಳನ್ನ ವರ್ಣಿಸಿ ಒಂದು ಕವರ್ ಕಾದಂಬರಿಯನ್ನು ರಚಿಸಿ ಇಡೀ ಕರ್ನಾಟಕದ ಮೂಲೆ ಮೂಲೆಗೆ ಹಂಚಬೇಕು ಅನ್ನೋದೇ ನನ್ನ ಆಸೆ.
ಅಯ್ಯೋ, ಯಾರು ಯಾರು ನನಗೆ ಹಿಂದೆ ಹೊಡೆದಿದ್ದು? ಯಾರು? ಅಯ್ಯೋ, ಆ ಅಮ್ಮ, ಅಪ್ಪ, ಯಾರದು ಯಾರದು ನಗ್ತಾ ಇರೋದು?
ನಾನೇ ನಾನೇ ಜಗದೀಶ್.
ಏ ಜಗದೀಶ್, ನೀನು ಗಂಡಸೇನಾ? ನೀನು ಗಂಡಸೆ ಆಗಿದ್ರೆ ಮುಂಬಾಗ ಬಂದು ನನ್ನ ಎದುರಿಸ್ತಾ ಇದ್ರೆ ನೀನು ಹೇಳಿ, ನಾನೇನಾದ್ರೂ ಈಗ ಒಂದು ಗಂಟೆ ಕೊಟ್ಟೆ ನೀನು ಜೀವನ ಪೂರ್ತಿ ಕಮ್ಮಿ ಎನಿಸ್ಬೇಕಾಗುತ್ತೆ. ಅಮ್ಮ,
ಏ ರಮೇಶ್, ನಾನು ನಿನಗೆ ಅವತ್ತೇ ಹೇಳಿದ್ದೆ ನನ್ನ ವಿರುದ್ಧ ನಿನಗೆ ಹೋರಾಟ ಬೇಡ ಅಂತ. ಆದ್ರೆ ನೀನು ನನ್ನ ಮಾತನ್ನೇ ಲೆಕ್ಕಕ್ಕೆ ಹಾಕೊಂಡಿಲ್ಲ. ಅದರ ಪ್ರತಿಫಲವೇ ಇದು ಕಣ. ಏನು ಜೈಲ ಕಂಬಿನ ನಾನು ಎಳ್ಸೋದ? ನೋ, ನೆವರ್, ಚಾನ್ಸೇ ಇಲ್ಲ. ಈ ಜಗದೀಶ್ಗೆ ಜೈಲಂದ್ರೆ ಅತ್ತೆ ಮನೆ ಇದ್ದಾಗೆ. ಈಗ ಹೋದ್ರೆ ಆ ಕಡೆಯಿಂದ ವಾಪಸ್ ಹೇಗ್ ಬರ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ರಮೇಶ್, ಈ ಜಗದೀಶ್ ಬೇಟೆಗೆ ನಿಂತ್ರೆ ಕಿರಾತಕ. ಇವನ ತಂಟೆಗೆ ಯಾರಾದ್ರೂ ಬಂದ್ರೆ <laughs> ನರಹಂತಕ.
ಜಗದೀಶ್, ಜಗದೀಶ್, ನಿಂತ್ಕೋ ಜಗದೀಶ್, ನಿಂತ್ಕೋ. ದಯವಿಟ್ಟು ನನ್ನ ಮನೆ ಕರ್ಕೊಂಡು ಹೋಗು ಜಗದೀಶ್.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಕೇಳುವುದೇ ಅನ್ಯಾಯ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಯ್ಯೋ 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 ಅಯ್ಯೋ,
ರಮೇಶ್, ಏನಾಯ್ತು?
ಏನಾಯ್ತು ರಮೇಶ್? ಯಾರು ಮಾಡಿದ್ ನಿಮ್ಗೆ? ಏನಾಯ್ತು?
ಪ್ರಸಾದ್, ಪ್ರಸಾದ್, ಗಾಬರಿ ಪಡಬೇಡಿ. ಯಾಕೆ ಇಷ್ಟೊಂದು ಗಾಬರಿ ಪಡ್ತಾ ಇದ್ದೀರಾ?
ಯಾರು ರಮೇಶ್ ಈಗ ಮಾಡಿದ್ದು?
ಪ್ರಸಾದ್, ಯಾರು ಅಂತ ಗೊತ್ತಾಗ್ಲಿಲ್ಲ. ಹಿಂಬಂದಿಂದ ಬಂದು ನನ್ನ ಕಣ್ಣ ಹೊಡೆದ್ಬಿಟ್ರು ಕಣ. ನನಗೆ ಏನ್ ಮಾಡ್ಬೇಕು ಅಂತ ತೋರ್ತಾ ಇಲ್ಲ. ದಯವಿಟ್ಟು ನನ್ನ ಮನೆ ಕರ್ಕೊಂಡು ಹೋಗು ಪ್ರಸಾದ್, ಮನೆ ಕರ್ಕೊಂಡು ಹೋಗು.
ಈ ಟೈಮಲ್ಲಿ ಮನೆ ಕರ್ಕೊಂಡು ಹೋಗೋಣ? ಫಸ್ಟ್ ಆಸ್ಪತ್ರೆಗೆ ಹೋಗೋಣ ಬನ್ನಿ, ಆಸ್ಪತ್ರೆಗೆ ಹೋಗೋಣ ಬನ್ನಿ ನಾವು.
ಪ್ರಸಾದ್, ಪ್ರಸಾದ್, ಕಲ್ಪನಾ ಈ ಸ್ಥಿತಿಲಿ ನಾನು ನೋಡಿದ್ರೆ ತುಂಬಾ ಗಾಬರಿ ಪಡ್ತಾಳೆ. ಅವಳಿಗೆ ನೀನೇ ಸಮಾಧಾನ ಮಾಡ್ಬೇಕು ರಮೇಶ್.
ಸಮಾಧಾನ ಮಾಡ್ತೀನಿ, ಬನ್ನಿ ಪ್ರಸಾದ್, ಬನ್ನಿ.
ಕೇಳೇ ಬಿಡ್ತೀನಿ. ನನಗಾಗ್ತಿರೋ ಸಂಕಟ ಅವ್ರಿಗೇನ್ ಗೊತ್ತು? ಬರ್ಲಿ ಇವತ್ತು.
ಕಲ್ಪನಾ, ಕಲ್ಪನಾ,
ಅಣ್ಣ, ಏನಾಯ್ತಣ್ಣ? ಏನಾಯ್ತು ನಿನ್ಗೆ? ಸಮಾಧಾನ ಮಾಡ್ಕೊಂಡ್ರೆ ಹೇಗಣ್ಣ? ನೀನೇನೋ ಸುಳ್ಳು ಹೇಳ್ತಿದ್ಯಾ? ನನ್ನ ಹತ್ರ ಏನೋ ಮುಚ್ಚಿಟ್ಟಿದ್ಯಾ? ಏನ್ ನಡೀತದೆ?
ಏನಿಲ್ಲಮ್ಮ, ನಾವಿಲ್ಲಿ ಬರ್ತಾ ಇರ್ಬೇಕಾದ್ರೆ ಯಾರೋ ಆಕ್ಸಿಡೆಂಟ್ ಮಾಡಿ ಹೋಗ್ಬಿಟ್ಟಿದ್ರಮ್ಮ. ಸಮಾಧಾನ ಮಾಡ್ಕೊಮ್ಮ, ಡಾಕ್ಟರ್ ತೋರಿಸಿದೀನಿ, ಕಣ್ ಬರುತ್ತೆ ಅಂತ ಹೇಳಿದ್ರಮ್ಮ.
ಕಲ್ಪನಾ, ನೀವೇನು ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲಮ್ಮ. ಡಾಕ್ಟರು ನನಗೆ ಕಣ್ ಬರುತ್ತೆ ಅಂತ ಹೇಳಿದ್ದಾರೆ. ದಯವಿಟ್ಟು ನೀನು ದುಡ್ಡು ಹೇಳ್ಬೇಡ, ಸಮಾಧಾನವಾಗಿರು ಕಲ್ಪನಾ, ಸಮಾಧಾನವಾಗಿರು.
ಕುಣಿಸೋನು ಅಲ್ಲಿ ಕುಂತವು ನಿನ್ನಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ನೆನೆದಂಗೆ ಇಲ್ಲ ನಡೆದೋದ್ರೆ ಮುಂದೆ, ಬರದೊಂಬೆ ಅಲ್ಲಿ ಬೆಲೆಗೆಲ್ಲ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ.
ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊಮ್ಮ. ನಾನು ಇಲ್ವೇನಮ್ಮ? ಡಾಕ್ಟರ್ ತೋರಿಸಿದೀನಮ್ಮ, ಕಣ್ ಬರುತ್ತೆ ಅಂತ ಹೇಳಿದಾರೆ.
ಗಂಡನ ಜೋಪಾನ ನೋಡ್ಕೊಮ್ಮ. ಸೀತನ್ನ ಮದುವೆ ಮಾಡಿ ಕೊಟ್ಟದ್ರಿಂದ ನಾನು ಅವಳು ನೋಡಕ್ಕೆ ಹೋಗಿಲ್ಲಮ್ಮ. ನಾನು ಸೀತೆ ನೋಡ್ಕೊಂಡು ಬರ್ತೀನಿ. ಬರ್ಬೇಕಾದ್ರೆ ಔಷಧಿ ಮಾತ್ರ ತಗೊಂಡ್ ಬರ್ತೀನಮ್ಮ. ಡಾಕ್ಟರ್ ಸ್ಲಿಪ್ ಕೊಟ್ಟು ಬರ್ಕೊಟ್ಟಿದ್ದಾರೆ. ನೀನು ಹುಷಾರು ನೋಡ್ಕೊಂಡಿರಮ್ಮ, ನಾನು ಬರ್ತೀನಿ.
ನನ್ನ ಗಂಡನ್ ನಿಜವಾಗ್ಲೂ ಕಣ್ ಬರುತ್ತೆ.
ಬರುತ್ತಮ್ಮ, ಏನಾಗಲ್ಲ, ಬಂದೇ ಬರುತ್ತಮ್ಮ, ಬಂದೇ ಬರುತ್ತೆ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.